ಕಾಂಗ್ರೆಸ್ ಪಕ್ಷ ಪ್ರಿಯಾಂಕಾ ಗಾಂಧಿ ಪ್ರಧಾನಿ ಅಂತ ಏನಾದ್ರೂ ಕೂಡ ಘೋಷಣೆ ಮಾಡಿದ್ರೆ
ಮೀಟರ್ ಬೇಕು, ಮೀಟರ್ ಮೀಟರ್.
ರಾಜಕೀಯದಲ್ಲಿ ದೊಡ್ಡ ಬದಲಾವಣೆ ಆಗ್ತಕ್ಕಂಥ ಯೋಗ ಖಚಿತ ಇದೆ. ಶಿವರಾತ್ರಿಗಿಂತ ನಾನು ಹೇಳಿದ್ನಲ್ಲ, ಶಿವರಾತ್ರಿಗಿನ್ನ ಮುಂಚಿತವಾಗಿ ಏನಾದ್ರೂ ಕೂಡ ಎಲೆಕ್ಷನ್ ನಡೆದಿದ್ರೆ ನರೇಂದ್ರ ಮೋದಿ ಅವರಿಗೆ ಖಚಿತ.
ನಿಮ್ಮ ಅಮ್ಮನ ಪಿಂಡ.
ಶಿವರಾತ್ರಿ ಆದ್ಮೇಲೆ ಯಾಕೆ ಒಂದು ಸ್ತ್ರೀಗೆ ಅಧಿಕಾರ ಆಗುತ್ತೆ ಅಂತ ಹೇಳೋದಾದ್ರೆ ಪ್ರಾಪ್ತಿ ಆಗ್ಲೇಬೇಕು.
ಹೇಳ್ರಪ್ಪ.
ಸರ್ಕಾರಕ್ಕೆ ಅಧಿಪತಿ ಆಗಿರ್ತಕ್ಕಂಥ ಒಂದು ರವಿನೇ ಆಗಿರೋದ್ರಿಂದ ಅವರು ಖಚಿತ ಆ ರವಿ.
But I have a word for Swamiji ದುವೆ. ಒಬ್ಬ ಕಾಂಟ್ರಾಕ್ಟರ್ಗಾದ್ರೆ ನಾಳೆ ನನಗೆ ಇನ್ನೊಂದು ಕಾಂಟ್ರಾಕ್ಟ್ ಸಿಕ್ಕಲ್ಲ ಅನ್ನೋ ಭಯ ಇರುತ್ತೆ. ನಾನು ಮಾಡಿರೋ ಕಾಂಟ್ರಾಕ್ಟ್ ಕೆಲಸದಲ್ಲಿ ಏನೇನ್ ತಪ್ಪಿಡಿದು ಬಿಟ್ಟು ನನ್ನ ಏನೇನ್ ಪ್ರಾಣ ತಿಂತಾರೋ ಅಂತ ಚಿಂತೆ ಇರುತ್ತೆ. ನಾಳೆ ನನ್ನನ್ನು ಎಲ್ಲಿ ಕಪ್ಪು ಪಟ್ಟಿಗೆ ಹಾಕಿ ಪ್ರಾಣ ತಿಂದು ಬಿಡ್ತಾರೋ, ಆಮೇಲೆ ನನ್ನ ಜೀವನನೇ ಹಾಳು ಮಾಡ್ಬಿಡ್ತಾರೋ ಅನ್ನೋ ಭಯ ಇರುತ್ತೆ. ಸ್ವಾಮೀಜಿಗೆ ಏನ್ ಭಯ?
ಈ ಕಾಲಜ್ಞಾನ ಭವಿಷ್ಯವಾಣಿ ಪ್ರಕಾರ
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸೂಪರ್ ಅಂತ.
ಅಂದರೆ ಸ್ತ್ರೀ ದಿಟ್ಟತನದಲ್ಲಿ ನಿಂತು ಮಹಾನಾಯಕರಿಗೆ ಭಯವನ್ನ ಹುಟ್ಟಿಸುವವಳು.
ರೋಡಲ್ಲಿ ಚಪ್ಪರ್ ತರ ಕುಂತಿದ್ಯಲ್ಲ, ಯಾವನ್ ಗೋಳ್ ಬಿಡ್ತಾ ಇದೀಯಾ? ಕಾರಿಂದ ಗಿರಿ ಕರ್ಕೊಂಡ್ ಬಂದ್ಬಿಟ್ಟು.